Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನೇ ನನ್ನ ಪ್ರೀತಿ ಭಾಗ ಮೂರು. ಯಾರೋ ಬಂದು ಗಗನ್ ಕಣ್ಣು ಮುಚ್ಚಿದರು. ಯಾರು ಎಂದು ಸ್ವಲ್ಪವೂ ಯೋಚಿಸದೆಯೇ ಭೂಮಿ ಎಂದನು. ನಿಜವಾಗಿಯೂ ಭೂಮಿಯೇ ಆಗಿದ್ದಳು. ಭೂಮಿಗೆ ಆಶ್ಚರ್ಯ. ಅರೆ, ಇಷ್ಟು ಬೇಗ ನಾನೇ ಅಂತ ಹೇಗೆ ಗೊತ್ತಾಯ್ತು ನಿಂಗೆ? ಅವನ ಕಣಕಣದಲ್ಲೂ ಭೂಮಿಯೇ ತುಂಬಿರುವಾಗ ಅವಳ ಸ್ಪರ್ಶ ಗೊತ್ತಾಗದೇ ಇರುತ್ತದೆಯೇ? ಆದರೆ ಇದನ್ನೆಲ್ಲ ಗಗನ್ ಹೇಗೆ ಹೇಳಿಯಾನು? ಅದು ಭೂಮಿ ಮನಸ್ಸಲ್ಲಿ ಏನಿದೆ ಎಂದು ತಿಳಿಯದೆ. ಅಮ್ಮು ಫ್ರೆಂಡ್ ಅಲ್ವಾ, ಅಷ್ಟು ಗೊತ್ತಾಗಲ್ವಾ ಎಂದು ಹಾರಿಕೆಯ ಉತ್ತರ ಕೊಟ್ಟನು. ಇಬ್ಬರು ಮದುವೆಯ ಮನೆಯಲ್ಲಿ ಒಟ್ಟಿಗೆ ಓಡಾಡುತ್ತಿದ್ದರಿಂದ ಎಂಥ ಜೋಡಿ ಎಂದು ಎಲ್ಲರೂ ಹೇಳುವವರೇ. ಇದೆಲ್ಲರದ ನಡುವೆ ಒಂದು ಹುಡುಗಿ ಬಂದು ಭೂಮಿಯ ಬಳಿ, ನೀವು ಅವರು ಲವರ್ಸಾ ಎಂದು ದೂರದಲ್ಲಿ ಯಾರ ಜೊತೆಯೋ ಹರಟುತ್ತಿದ್ದ ಗಗನ್ನನ್ನು ತೋರಿಸಿ ಕೇಳಿದಳು. ಹಾಗೇನಿಲ್ಲ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಎಂದಳು. ಆ ಹುಡುಗಿಗೆ ಎಲ್ಲಿಲ್ಲದ ಖುಷಿ. ಆ ಖುಷಿಯನ್ನು ನೋಡಿದ ಭೂಮಿ, ಯಾಕೆ, ಏನಾಯಿತು ಎಂದು ಕೇಳಿದಳು. ಭೂಮಿಗೆ ಆ ಹುಡುಗಿ ನೇರವಾಗಿಯೇ, ನಾನವರನ್ನ ಪ್ರೀತಿಸ್ತಾ ಇದ್ದೀನಿ, ನೀವೇ ಹೆಲ್ಪ್ ಮಾಡ್ತೀರಾ ಎಂದಳು. ಭೂಮಿಗೆ ಅಚ್ಚರಿ. ಏನು ಲವ್ವಾ? ನೀವಿನ್ನೂ ಅವರನ್ನ ನೋಡಿ ಇನ್ನೂ ಒಂದಿನಾನೂ ಆಗಿಲ್ಲ, ಆಗ್ಲೇ ಲವ್ವಾ? ಹ್ಮ್, ಏನೋ ಅವರನ್ನ ನೋಡಿದಾಗಿನಿಂದ ಅಷ್ಟೇ ನನ್ನ ಬಾಳ ಸಂಗಾತಿ ಅನಿಸಿಬಿಡ್ತು. ಏನೆತ್ರ, ಏನ್ ಮೈಕಟ್ಟು, ಸುದೀಪ್ ಥರಾನೇ ಇರೋ ಅವರ ಹೇರ್ ಸ್ಟೈಲ್ ನನಗೆ ತುಂಬ ಇಷ್ಟ ಆಯಿತು. ಅದು ಅಲ್ಲದೆ ಅವರು ಹಿರಿಯರಿಗೆ ಕೊಡೋ ಗೌರವ, ಹೆಣ್ಮಕ್ಳ ಜೊತೆ ನಡ್ಕೊಳ್ಳೋ ರೀತಿಯಲ್ಲೇ ಗೊತ್ತಾಗುತ್ತಲ್ವಾ ಅವರೆಂಥ ಅಪರಂಜಿ ಅಂತ. ಒಬ್ಬ ಹುಡುಗಿ ತಾನು ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಬಯಸ್ತಾಳೋ ಹಾಗೆ ಇದ್ದಾರೆ ಎಂದಳು. ಭೂಮಿಗೆ ಯಾಕೋ ತುಂಬ ಕೋಪ ಬಂತು. ಕೋಪ ಎನ್ನುವುದರ ಬದಲು ಅಸೂಯೆ ಎನ್ನಬಹುದು. ಅವರಿಗೆ ಈಗಾಗಲೇ ಮದುವೆ ಆಗಿದೆ, ತಾವಿನ್ನೂ ಹೊರಡಬಹುದು ಎಂದಳು. ಆ ಹುಡುಗಿಯ ನಿರಾಸೆಯ ಮಟ್ಟ ಎಷ್ಟಿತ್ತು ಎನ್ನುವುದು ಅವಳ ಮುಖದಲ್ಲೇ ಎದ್ದು ಕಾಣುತ್ತಿತ್ತು. ಹೆಚ್ಚು ಮುಖ ಮಾಡಿ ಅಲ್ಲಿಂದ ಹೋದಳು. ಅಲ್ಲ, ಅವಳು ಗಗ್ಗು ಬಗ್ಗೆ ಹೇಳಿದ್ರೆ ನನಗ್ಯಾಕೆ ಅಷ್ಟೊಂದು ಹುರ್ಕೊಂಡಿದ್ದು ಎಂದು ಯೋಚಿಸುತ್ತಲೇ ಗಗನ್ ಮುಖವನ್ನು ನೋಡುತ್ತಾ ನಿಂತಳು. ಅವಳಿಗೆ ತಿಳಿಯದಂತೆ ಅವಳ ಬಾಯಿಯಿಂದ ನಿಜವಾಗಿಯೂ ಅಪ್ಪಟ ಅಪರಂಜಿಯೇ ಎಂಬ ಮಾತು ಹೊರಬಂತು. ತಲೆಯನ್ನು ಮೊಟಕಿಕೊಂಡು ಭೂಮಿ ಮದುವೆಯ ಮಂಟಪದತ್ತ ಹೊರಟಳು. ಮದುವೆಯ ಮುಹೂರ್ತದ ಸಮಯ. ಎಲ್ಲೆಲ್ಲೂ ಮಂಗಳವಾದ್ಯ ಮೊಳಗಿ ಗುರು ಹಿರಿಯರ ಆಶೀರ್ವಾದದ ಜೊತೆಗೆ ಭೂಮಿಯ ಗೆಳತಿಯ ವೈವಾಹಿಕ ಜೀವನ ಪ್ರಾರಂಭವಾಯಿತು.
ಭೂಮಿ ಗಗನ್ ಇಬ್ಬರು ಊಟವನ್ನು ಜೊತೆಯಲ್ಲೇ ಮಾಡುತ್ತಿರುವಾಗ ಗಗನ್ ಬೇಕಂತಲೇ ಭೂಮಿಯ ಕಿವಿಯ ಬಳಿ ಬಂದು, ಅಮ್ಮು, ನನ್ ಮೇಲೆ ಯಾಕೆ ಅಷ್ಟೊಂದು ಪೊಸೆಸಿವ್ನೆಸ್ ನಿಂಗೆ? ಪೊಸೆಸಿವ್ನೆಸ್ಸಾ ನಂಗ ನಿನ್ಮೇಲ? ಏನಾಯ್ತು ನಿಂಗೆ ಇದ್ದಕ್ಕಿದ್ದಂತೆ? ಅಲ್ಲ, ಅವ್ರು ಯಾರೋ ನನ್ನನ್ನು ಇಷ್ಟಪಡ್ತೀನಿ ಅಂತ ಬಂದು ನಿನ್ನ ಹತ್ರ ಹೇಳ್ಕೊಂಡ್ರೆ ಮದುವೆ ಆಗಿದೆ ಅಂತ ಯಾಕೆ ಸುಳ್ಳು ಹೇಳ್ದೆ? ಇದೇನು ಹೇಳ್ತಾರೆ? ತಿನ್ನುತ್ತಿದ್ದ ತುತ್ತು ನೆತ್ತಿಗೆ ಹತ್ತಿತ್ತು. ನಿಧಾನ ಅಮ್ಮು ಎಂದು ನೀರು ಕುಡಿಸಿದನು ನಗುತ್ತಾ. ಸುಧಾರಿಸಿಕೊಂಡ ಭೂಮಿ, ಪೊಸೆಸಿವ್ನೆಸ್ ಇಲ್ಲ ಏನೂ ಇಲ್ಲ, ಅವಳನ್ನು ಸರಿಯಾಗಿ ನೋಡಿದ್ಯಾ? ಸುಮ್ಮನೆ ನನ್ನ ಫ್ರೆಂಡ್ ಜೀವನ ಹಾಳಾಗೋಗುತ್ತೆ ಅಂತ ಹಾಗಂದೆ ಅಷ್ಟೇ. ಅವರು ಚೆನ್ನಾಗಿಯೇ ಇದ್ದ ಹಾಗಿತ್ತು. ಏನ್ ಚಂದಾನೋ ಏನೋ, ಎರಡಿಂಚು ಮೇಕಪ್ ಹಾಕಿ ಒಳ್ಳೆ ಆಟ ಕುಣಿಯಕ್ಕೆ ಹೋಗ್ತಾರೆ ಗೊತ್ತಾ, ಹಾಗೆ ಕಾಣ್ತಿದ್ಲು. ಅಷ್ಟಕ್ಕೂ ನಿಂಗೆ ಇಷ್ಟ ಆಗಿದ್ರೆ ಇಲ್ಲೇ ಎಲ್ಲೋ ಇರ್ತಾಳೆ, ಹುಡ್ಕೊಂಡು ಕಟ್ಕೋ ಎಂದು ಕೋಪಿಸಿಕೊಂಡು ಹೋದಳು. ಗಗನ್ಗೆ ನಗು ಬಂತು. ಆದರೂ ಭೂಮಿಯನ್ನು ಸಮಾಧಾನ ಮಾಡಲು ಅವಳ ಹಿಂದೆಯೇ ಓಡಿದನು. ಗಗನ್ ಎಷ್ಟೇ ಪ್ರಯತ್ನ ಪಟ್ಟರೂ ಭೂಮಿ ನಗದೆ ಗಂಟು ಮುಖ ಹಾಕಿಕೊಂಡೇ ಇದ್ದಳು. ಮದುವೆ ಸಂಭ್ರಮ ಎಲ್ಲ ಮುಗಿಸಿ ಇಬ್ಬರೂ ಊರಿಗೆ ಹೊರಟರು. ಭೂಮಿಯ ಮಾತಿಲ್ಲ. ಗಗನ್ನ ಕೆಲಸ ಮುಗಿದಿದ್ದರಿಂದ ಆ ದಿನವೇ ಇಬ್ಬರು ಭೂಮಿಯ ಊರಿಗೆ ಹೋಗುವವರಿದ್ದರು. ಅಮ್ಮು, ಸುಮ್ಮನೆ ನಿನ್ನ ರೇಗಿಸೋಕೆ ಹಾಗಂದೆ ಕಣೆ, ನಿಜವಾಗ್ಲೂ ನೀನು ಇಷ್ಟೊಂದು ಕೋಪ ಮಾಡ್ಕೋತೀಯ ಅಂತ ಗೊತ್ತಿರಲಿಲ್ಲ, ಸಾರಿ, ರಿಯಲಿ ಸಾರಿ ಅಂದನು. ಹ್ಮ್ ಮಾತಿಲ್ಲ. ಈಗ ಕೋಪ ಮಾಡ್ಕೊಳ್ಳುವಂಥದ್ದು ನಾನೇನು ಹೇಳ್ದೆ? ಜಲಸಾ ಪೊಸೆಸಿವ್ನೆಸ್ಸಾ ಅಂತ ಕೇಳ್ದೆ, ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ಳೋದಾ? ಆಯ್ತು ಬಿಡು, ಮಾತಾಡೋಕೆ ಇಷ್ಟ ಇಲ್ಲ ಅಲ್ವಾ? ಎಲ್ಲಾದ್ರೂ ಕಣ್ಣಿಗೆ ಕಾಣಿಸಿಕೊಳ್ಳದೆ ಹಾಳಾಗಿ ಇಲ್ಲ ನೆಗೆದು ಹೋಗ್ತೀನಿ, ಸರಿನಾ ಎಂದ. ಗಗನ್ ಎಂದಳು ನೋವಿನಿಂದ. ಗಗನ್, ಸ್ವಲ್ಪ ಕಾರ್ ನಿಲ್ಲಿಸ್ತೀಯಾ, ಮಾತಾಡ್ಬೇಕಿತ್ತು. ಕಾರ್ ನಿಲ್ಲಿಸಿದ ಗಗನ್ ಕಾರ್ನಿಂದ ಇಳಿದು ರಸ್ತೆಯ ಪಕ್ಕದ ಬ್ರಿಡ್ಜ್ ಹತ್ತಿರ ಹೋಗಿ ನಿಂತ. ಸ್ವಲ್ಪ ಸಮಯದ ನಂತರ ಯಾರೋ ಅವನ ಹಿಂಬದಿಯಿಂದ ಅವನನ್ನು ತಬ್ಬಿ ಹಿಡಿದರು. ತಿರುಗಿ ನೋಡಿದರೆ ಭೂಮಿ. ನಿಜವೋ ಕನಸೋ ತಿಳಿಯದಾದ. ಅವನ ಕೆನ್ನೆಯನ್ನ ಒಮ್ಮೆ ಹಿಂಡಿಕೊಂಡ. ನಿಜವೇ, ಅವನಿಗೆ ಹೇಳತೀರದ ಸಂಭ್ರಮ. ಆತುರ ಮಾಡಬಾರದು ಎನ್ನುವುದಕ್ಕಾಗಿ ಮೌನ ವಹಿಸಿದ. ಗಗನ್ ಎಂದಳು ಅತಿ ಪ್ರೀತಿಯಿಂದ. ಏನು ಎಂಬಂತೆ ಅವಳ ಮುಖವನ್ನೇ ನೋಡಿದ. ಅವನಿಂದ ದೂರ ಸರಿದು ಅವನ ಮುಖಕ್ಕೆ ತನ್ನ ಬೆನ್ನು ಹಾಕಿ, ನಿಂಗೆ ಏನು ಹೇಳಬೇಕು ಹೇಳ ಎಂದಳು ಮೃದುವಾಗಿ. ಹೂ ಎಂದಷ್ಟೇ ಹೇಳಿದ ಗಗನ್. ಆ ಸಮಯವನ್ನು ಮತ್ತೇನೂ ಮಾತನಾಡಿ ಹಾಳು ಮಾಡಿಕೊಳ್ಳಲು ಆಗಾತ ಸಿದ್ಧನಿರಲಿಲ್ಲ.
ಗಗನ್, ಹೇಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಆದರೆ ನಾನೀಗ ಇದನ್ನ ಹೇಳ್ದೇ ಇದ್ರೆ ಎಲ್ಲಿ ನಿನ್ನನ್ನ ಕಳೆದುಕೊಂಡು ಬಿಡುತ್ತೇನೋ ಎಂಬ ಭಯ. ನಿನ್ನಷ್ಟು ಒಳ್ಳೆಯವರನ್ನ ನಾನು ಬಹುಶಃ ನೋಡೇ ಇಲ್ಲ. ಎಲ್ಲರ ಬಗ್ಗೆ ನೀನು ತೋರಿಸೋ ಕಾಳಜಿ, ಹೆಣ್ಣು ಮಕ್ಕಳ ಮೇಲಿಟ್ಟಿರೋ ಗೌರವ, ಇದೆಲ್ಲ ನೋಡಿನೇ ನನಗೆ ನಿನ್ಮೇಲೆ ಪ್ರೀತಿ ಹುಟ್ಟಿರೋದು ಅಂದರೆ ತಪ್ಪಾಗಬಹುದು. ನಿನ್ನ ರೂಪ, ಆಸ್ತಿ, ವಿದ್ಯೆ ಇದು ಯಾವುದೂ ನಿನ್ನ ಬಗ್ಗೆ ಪ್ರೀತಿ ಹುಟ್ಟಿಸ್ಲಿಲ್ಲ. ನನಗೆ ನಿನ್ನಲ್ಲಿ ಇಷ್ಟ ಆಗಿದ್ದು ಆ ನಿನ್ನ ನಗು, ಆ ನಿಷ್ಕಲ್ಮಶ ನಗು ಮಾತ್ರ. ಎಷ್ಟೇ ನೋವಿರಲಿ, ಎಷ್ಟೇ ಕಷ್ಟ ಇರಲಿ, ಎಲ್ಲದನ್ನೂ ನೀನು ನಗುವಿನೊಂದಿಗೆ ಪರಿಹರಿಸಿಕೊಳ್ಳುತ್ತೀಯ ಅಲ್ವಾ? ಅದೇ ನನಗೆ ತುಂಬ ತುಂಬ ಇಷ್ಟವಾಗಿದ್ದು. ನಿನ್ನನ್ನ ಮೊದಲನೇ ಬಾರಿ ನೋಡಿದಾಗಲೇ ನಿನ್ನ ನಗುವಿಗೆ ನನ್ನ ಮನಸ್ಸು ಸೋತು ಹೋಗಿತ್ತು. ಅದೇ ಭಯಕ್ಕೆ ನಾನು ನಿನ್ನಿಂದ, ನಿನ್ನ ಸಾಮೀಪ್ಯದಿಂದ ದೂರವಿರುತ್ತಿದ್ದದ್ದು. ಆದರೆ ಈ ಹಾಳು ಮನಸ್ಸು ಬಿಡಬೇಕಲ್ಲ, ನಿನ್ನ ಸಾಮೀಪ್ಯವನ್ನೇ ಬಯಸ್ತಾ ಇತ್ತು. ಇದೆಲ್ಲ ತಪ್ಪು ಅಂತ ನಾನು ಎಷ್ಟೋ ಬಾರಿ ಅಂದ್ಕೊಳ್ತಾ ಇದ್ದೆ. ಸ್ನೇಹಿತೆ ಆಗಿ ಹೀಗೆಲ್ಲ ಯೋಚಿಸೋದು ತಪ್ಪು ಅಂತ ಒಂದ್ ಕಡೆ ಅನ್ಸಿದ್ರೆ, ಇನ್ನೊಂದು ಕಡೆಗೆ ಸ್ನೇಹ ಪ್ರೀತಿಯಾದ್ರೆ ಏನ್ ತಪ್ಪು ಅಂತ ಮನಸ್ಸು ಪ್ರಶ್ನಿಸುತ್ತಿತ್ತು. ಅದಕ್ಕೆ ಉತ್ತರ ನನ್ನ ಹತ್ರ ಇರಲಿಲ್ಲ. ಮನಸ್ಸೆಲ್ಲ ಗೊಂದಲದ ಗೂಡಾಗಿದ್ದು ಯಾವಾಗೂ ಅನಿಸ್ತಿತ್ತು, ನಿನಗೆ ನನ್ನ ಪ್ರೀತಿಯನ್ನ ಹೇಳ್ಕೋಬಿಡೋಣ ಅಂತ. ನೀನು ಒಪ್ಪದೆ ಎಲ್ಲಿ ನಿನ್ನ ಸ್ನೇಹವನ್ನು ಕಳೆದುಕೊಂಡು ಬಿಡುತ್ತೇನೋ ಎಂಬ ಭಯಕ್ಕೆ ಹೆದರಿ ಸುಮ್ಮನಾಗಿ ಬಿಡುತ್ತಿದ್ದೆ. ಇವತ್ತ್ಯಾಕೋ ಮುಚ್ಚಿಡೋಕೆ ಆಗ್ಲಿಲ್ಲ. ಗಗನ್, ನಾನು ನಿನ್ನ ಪ್ರೀತಿಸ್ತಿದ್ದೀನಿ. ನಾನು ನನ್ನ ಮನಸ್ಸಿನಲ್ಲಿರೋದನ್ನೆಲ್ಲ ಹೇಳ್ಬಿಟ್ಟೆ. ನಿನ್ನ ಮನಸ್ಸಲ್ಲಿ ಏನಿದೆಯೋ ನನಗೆ ಗೊತ್ತಿಲ್ಲ. ಏನಿದ್ರೂ ಹೇಳ್ಬಿಡು, ನಾನು ಯಾವ ಉತ್ತರ ಬಂದರೂ ಸ್ವೀಕರಿಸುತ್ತೀನಿ ಎಂದು ಒಂದೇ ಸಮನೆ ಮಾತನಾಡಿ ಭೂಮಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದಳು. ಗಗನ್ ಈಗಲೂ ಮೌನವಾಗೇ ಇದ್ದ. ಭೂಮಿ ಅವನನ್ನು ಪ್ರೀತಿಸುತ್ತಿದ್ದಾಳೆ ಎಂದು ಅವನಿಗೂ ಗೊತ್ತಿತ್ತು. ಆದರೆ ಇಷ್ಟು ಬೇಗ ಧೈರ್ಯವಹಿಸಿ ಅವಳೇ ಹೀಗೆಲ್ಲ ವ್ಯಕ್ತಪಡಿಸುತ್ತಾಳೆ ಎಂದು ಅವನು ಊಹಿಸಿ ಇರಲಿಲ್ಲ. ಅವಳಿಗೆ ತಾನು ಪ್ರೀತಿಸುತ್ತಿರುವ ವಿಚಾರವನ್ನು ಊರಿಗೆ ಹೋಗಿ ಹೇಳಬೇಕು ಎಂದಿದ್ದವನಿಗೆ ಇದು ಆಶ್ಚರ್ಯವೇ ಆಗಿತ್ತು. ಗಗನ್ ಏನೂ ಹೇಳದೇ ಇದ್ದರಿಂದ ನೀನು ಈಗಲೇ ಹೇಳಬೇಕೆಂದಿಲ್ಲ, ಕಾಯುತ್ತೀನಿ ಎಂದು ಕಣ್ಣು ತುಂಬಿಕೊಂಡು ಕಾರ್ ಬಳಿ ಓಡಿದಳು. ಗಗನ್ಗೆ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮೇಲಕ್ಕೆತ್ತಿ ಸುತ್ತಿಸಿಬಿಡಬೇಕೆಂಬ ಆಸೆ ಇದ್ದರೂ ತಾಳ್ಮೆ ತೆಗೆದುಕೊಂಡು ಮನೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಒಪ್ಪಿಗೆಯನ್ನು ಪಡೆದುಕೊಂಡೇ ಹೇಳಬೇಕು ಎಂದುಕೊಂಡಿದ್ದರಿಂದ ಅಲ್ಲಿಯವರೆಗೂ ಅವಳಿಗೆ ತನ್ನ ಪ್ರೀತಿಯ ವಿಷಯ ತಿಳಿಯಬಾರದು ಎಂದುಕೊಂಡು ಕಾರ್ ಒಳಗಡೆ ಹೋಗಿ ಕೂತೆನು. ಗಗನ್ ಏನೂ ಹೇಳದೇ ಇದ್ದಿದ್ದನ್ನು ನೋಡಿ ಅವನಿಗೆ ತಾನು ಇಷ್ಟವಿಲ್ಲ ಎಂದುಕೊಂಡು ತುಂಬಾ ನೊಂದುಕೊಂಡಳು.
ಗಗನ್ ಬರೋವರೆಗೂ ಅವಳು ಅಳುತ್ತಲೇ ಇದ್ದಳು ಎಂಬುದಕ್ಕೆ ಸಾಕ್ಷಿಯಾಗಿ ಅವಳ ಕಂಗಳೆರಡು ಬೆಂಕಿಯ ಹುಂಡೆಗಳಂತೆ ಕೆಂಪಗಾಗಿದ್ದವು. ಅವಳನ್ನ ನೋಡಿದ ಗಗನ್ಗೆ ಹೃದಯ ನೊಂದುಕೊಂಡು ತಾನು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ ಎಂಬುದನ್ನ ಹೇಳಿಬಿಡಬೇಕು ಎಂದುಕೊಂಡರು. ತಾನು ಅಂದುಕೊಂಡಿರುವುದೇ ಸರಿ ಎಂದು ಮನಸ್ಸಿನಲ್ಲಿಯೇ ಅವಳಿಗೆ ಕ್ಷಮೆ ಕೇಳಿ ಕಾರನ್ನು ಚಲಾಯಿಸಿದನು. ಅವಳು ಚಿಕ್ಕದಾಗಿ ಬಿಕ್ಕುತ್ತಲೇ ಇದ್ದಳು. ಗಗನ್ಗೆ ಗೊತ್ತಾಗಬಾರದು ಎಂದು ಕೈಯನ್ನು ಬಾಯಿಗೆ ಅಡ್ಡವಾಗಿಟ್ಟುಕೊಂಡು ಕಿಟಕಿಯಿಂದ ಎತ್ತಲೋ ದೃಷ್ಟಿ ನೆಟ್ಟಿದ್ದಳು. ಒಮ್ಮೆಯೂ ಗಗನ್ ಕಡೆಗೆ ಮುಖ ಹಾಕಲಿಲ್ಲ. ಗಗನ್ಗೂ ಭಯವೇ, ಎಲ್ಲಿ ಅವಳ ನೋವು ತುಂಬಿದ ಮುಖ ನೋಡಿ ಮನಸ್ಸು ಬದಲಾಗಿ ಬಿಡುತ್ತದೋ ಎಂದು. ಅವನು ಕೂಡ ನೋಡಲಿಲ್ಲ. ಅರ್ಧ ದಾರಿ ತಲುಪಿದ್ದರು. ಮದುವೆ ಮನೆಯ ಆಯಾಸದಿಂದಲೋ ತುಂಬ ಸಮಯ ಅಳುತ್ತಿದ್ದರಿಂದಲೋ ಭೂಮಿ ನಿದ್ದೆ ಹೋಗಿದ್ದಳು. ಗಾಡಿಯನ್ನು ನಿಲ್ಲಿಸಿದ ಗಗನ್ ಅವಳ ಮುಂಗುರಳನ್ನು ಕೆನ್ನೆಯ ಪಕ್ಕ ಸರಿಸಿದ. ಅತ್ತು ಅತ್ತು ಅವಳ ಮುಖ ಬಾಡಿ ಹೋಗಿತ್ತು. ಅವನಿಗೆ ಚೂರೆಂದಿತು. ಅವಳ ಮನಸ್ಸಿಗೆ ನೋವು ಮಾಡುತ್ತಿದ್ದರಿಂದ ಅವನ ಕೆನ್ನೆಗೆ ಹೊಡೆದುಕೊಂಡು, ಅಮ್ಮು, ನಂಗೂ ನೀನಂದ್ರೆ ತುಂಬ ತುಂಬ ಇಷ್ಟ ಕಣೋ. ಇನ್ ಸ್ವಲ್ಪ ದಿನ ನಾನೇ ನಿಂಗೆ ಹೇಳ್ತೀನಿ, ಅಲ್ಲಿವರೆಗೂ ನನ್ನ ಕ್ಷಮಿಸಿಬಿಡು ಪ್ಲೀಸ್, ಸಾರಿ ಎಂದು ಅವಳ ಹಣೆಗೆ ಒಂದು ಮುತ್ತನ್ನು ಕೊಟ್ಟು ಗಾಡಿಯನ್ನು ಚಲಾಯಿಸಿದನು. ತುಂಬ ತಡವಾಗಿತ್ತು. ಗಗನ್ಗೆ ಕೂಡ ಸುಸ್ತಾಗಿದ್ದರಿಂದ ಕಾರನ್ನು ನಿಲ್ಲಿಸಿದ. ಕಾರಲ್ಲೇ ಒಂದೆರಡು ಗಂಟೆ ನಿದ್ರಿಸಿ ಆಮೇಲೆ ಮುಂದೆ ಹೋದರಾಯಿತು ಎಂದು ಸೀಟನ್ನು ಅಡ್ಜಸ್ಟ್ ಮಾಡಿ ಅದಕ್ಕೊರಗಿದ. ಭೂಮಿಯ ಮುದ್ದು ಮುಖ ಅವನನ್ನು ಕಣ್ಣು ಮುಚ್ಚದಂತೆ ಮಾಡಿತ್ತು. ಕಣ್ಣು ಮಿಟುಕಿಸದೆ ಅವಳನ್ನೇ ನೋಡುತ್ತಾ ಎಷ್ಟು ಸಮಯ ಕಳೆದನೋ. ನಿದಿರೆಯೇ ಬರದಿರೋ ಎದುರೇ ಸಿಹಿಯಾದ ಕನಸಿದೆ. ಬದುಕಿನ ಈ ಗುಟುಕಿಗೆ ಎದೆಯ ಗಡಿಯಾರ ಚಲಿಸಿದೆ. ತುಟಿಯಲ್ಲಿ ನಿನ್ನ ಹಾಡಾಗಿ ಸಣ್ಣ, ನನ್ನಲ್ಲೇ ಇಂಗಲಿ ನಿನ್ನೆಲ್ಲ ಕಂಬನಿ, ಚೈತನ್ಯವೇ ಮಾತಾಡು ನೀ ಎಂಬ ಹಾಡು ಅವನ ಮನಸ್ಸಲ್ಲಿ ಮೂಡಿ ಮರೆಯಾಯಿತು. ಬೆಳಗ್ಗೆ ಐದು ಗಂಟೆಯ ಸುಮಾರಿಗೆ ಅವರಿಬ್ಬರೂ ಊರು ತಲುಪಿದ್ದರು. ಗಗನ್ ರಾಮಚಂದ್ರರ ಬಳಿ ನಿಮ್ಮ ಮಗಳು, ಕಾರ್ ಎರಡನ್ನೂ ಸುರಕ್ಷಿತವಾಗಿ ತಂದು ಒಪ್ಪಿಸಿದ್ದೀನಿ ಎನ್ನುತ್ತಿರುವಾಗಲೇ ಭೂಮಿ ಎಚ್ಚರಗೊಂಡಿದ್ದು. ಅವಳನ್ನೊಬ್ಬಳನ್ನೇ ಕಾರಲ್ಲಿ ಬಿಟ್ಟು ಹೋಗಿದ್ದರಿಂದ ಗಗನ್ ಮೇಲೆ ಭೂಮಿಗೆ ಬೇಸರವಾಯಿತು. ಕಾರ್ನಿಂದ ಇಳಿದವಳೇ ಓಡಿ ಹೋಗಿ ಬಾಗಿಲು ಮುಚ್ಚಿಕೊಂಡು ಅತ್ತಳು. ಪ್ರಯಾಣದ ಸುಸ್ತಿರಬೇಕೆಂದು ಎಲ್ಲರೂ ಸುಮ್ಮನಾದರು. ನಿಜ ಗೊತ್ತಿದ್ದಿದ್ದು ಗಗನ್ಗೆ ಮಾತ್ರ. ಹತ್ತು ಗಂಟೆ ಆದರೂ ಭೂಮಿ ಇನ್ನೂ ರೂಮ್ನಿಂದ ಹೊರಬಂದಿರಲಿಲ್ಲ. ಪ್ರಯಾಣದ ಸುಸ್ತಿರಬೇಕೆಂದು ಯಾರೂ ಅವಳನ್ನ ಎಬ್ಬಿಸುವ ಗೋಜಿಗೂ ಹೋಗಿರುವುದಿಲ್ಲ. ತಿಂಡಿ ತಿಂದು ಬರುತ್ತಿದ್ದ ಗಗನ್ಗೆ ಸಹಜವಾಗಿಯೇ ಭೂಮಿಯ ರೂಮ್ನತ್ತ ಅವನ ಕಣ್ಣು ವಾಲಿತು. ಒಳಹೋದ ಗಗನ್ ಫ್ಯಾನ್ ಗಾಳಿಗೆ ಅವಳ ಮುಂಗುರುಗಳೆಲ್ಲ ಮುಖದ ಮೇಲೆ ಹರಡಿಕೊಂಡಿತ್ತು. ಬಂದವಳು ಅತ್ತಿದ್ದು ಮುಖದಲ್ಲೇ ಗೊತ್ತಾಗುತ್ತಿತ್ತು. ಗಗನ್ಗೆ ಮನಸ್ಸು ಹಿಂಡಿತು.
ಇದ್ಯಾವುದೂ ಬೇಡ, ಎಬ್ಬಿಸಿ ನೀನಂದ್ರೆ ನಂಗೂ ತುಂಬ ಇಷ್ಟ ಅಮ್ಮು ಅಂತ ಹೇಳಿಬಿಡೋಣ ಎನ್ನಿಸಿ ಅವಳ ಬಳಿ ಹೋಗಿ ಅವಳ ಹತ್ತಿರ ಕುಳಿತು ಅವಳ ಕೂದಲುಗಳನ್ನು ಸರಿಪಡಿಸಿದನು. ಇನ್ನೊಂದು ಸ್ವಲ್ಪ ದಿನ ತಾನೆ ಎಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಅವಳಿಗೆ ಹೊದಿಕೆ ಹೊದಿಸಿ ಹೊರಬಂದನು. ಸ್ವಲ್ಪ ಸಮಯದ ಬಳಿಕ ಎಚ್ಚರಗೊಂಡ ಭೂಮಿ ನಿದ್ದೆ ಆಗಿದ್ದರಿಂದ ಮನಸ್ಸು ಹಗುರಾಗಿದ್ದರೂ ನಿನ್ನೆಯ ಘಟನೆ ಅವಳ ಮನಸ್ಸನ್ನು ಮತ್ತೆ ಮುದುಡಿಕೊಳ್ಳುವಂತೆ ಮಾಡಿತು. ಮನೆಯವರಿಗೆ ತಾನು ಬೇಸರದಲ್ಲಿರುವ ವಿಷಯ ಗೊತ್ತಾಗಬಾರದು ಎಂಬ ಕಾರಣಕ್ಕೆ ಫ್ರೆಶ್ ಆಗಿ ನಗುವಿನ ಮುಖವಾಡ ಹೊತ್ತು ಅಡುಗೆಯ ಮನೆ ಕಡೆಗೆ ಬಂದಳು. ಹೀಗಿದ್ಯಾ, ಸುಸ್ತಾಗಿರುತ್ತೆ ಅಂತ ಎಬ್ಬಿಸ್ಲಿಲ್ಲ, ತಗೋ ಕಾಫಿ ಎಂದು ರಾಧಮ್ಮ ಹೇಳಿದರು. ಏನಾಯ್ತು ಭೂಮಿ? ಏನಿಲ್ಲ ಅಜ್ಜಿ. ಮದುವೆ ಎಲ್ಲ ಹೇಗಾಯ್ತು? ತುಂಬ ಚೆನ್ನಾಗಾಯ್ತು. ಯಾಕೋ ಪುಟ್ಟ ಮುಖ ಬಾಡಿದೆ? ಏನಿಲ್ಲ ಅಜ್ಜಿ, ಸುಸ್ತಾಗಿದೆ ಅಷ್ಟೇ ಎಂದು ಅಲ್ಲಿಂದ ಎದ್ದಳು. ಇಡೀ ದಿನ ಡಲ್ ಆಗೇ ಇದ್ದಳು. ಗಗನ್ ಕೂಡ ಅವಳ ಕಣ್ಣಿಗೆ ಬಿದ್ದಿರಲಿಲ್ಲ. ಹೀಗೆಯೇ ಎರಡು ದಿನ ಕಳೆಯಿತು. ಗಗನ್ ಎಲ್ಲೂ ಕಾಣಿಸುತ್ತಿರಲಿಲ್ಲ. ಅಜ್ಜಿ ಎಂದು ಕರೆದಳು ಭೂಮಿ. ಏನ್ ಮಗು? ಏನಿಲ್ಲ. ಗಗನ್ ಎಲ್ಲಿ ಕಾಣ್ತಾ ಇಲ್ವಲ್ಲ? ಏನ್ ತಮಾಷೆ ಮಾಡ್ತಿದೀಯೇನಮ್ಮ? ಗಗನ್ ನಿನಗೂ ಹೇಳಿಯೇ ತಾನೇ ಹೋಗಿದ್ದು. ಎಲ್ಲಿಗೆ? ಅವಳರಿವಿಗೆ ಬರದಂತೆ ಬಾಯಿಂದ ಹೊರಬಂದಿದ್ದು. ಇನ್ನೆಲ್ಲಿಗೆ? ನಿನ್ನಣ್ಣ ಮನು ಇದ್ದಲ್ಲಿಗೆ. ನಾಳೆ ನಿಮ್ಮಣ್ಣ ಅವನು ಒಟ್ಟಿಗೆ ಬರ್ತಾರಂತಮ್ಮ. ನಿನಗೆ ಹೇಳಿನೇ ಹೋಗ್ತೀನಿ ಅನ್ನಲ್ಲಮ್ಮ, ಹೇಳಿಲ್ವಾ? ಅದು ಅದು ಹೇಳಿದ್ದ ಅನ್ಸುತ್ತೆ, ನಾನೇ ಮರ್ತಿದ್ದೀನಿ ಎಂದು ಬಂದ ಅಳವನ್ನು ತಡೆದುಕೊಂಡು ಅಲ್ಲಿಂದ ಓಡಿದಳು. ರೂಮ್ಗೆ ಬಂದವಳೇ ಬಿಕ್ಕಿ ಬಿಕ್ಕಿ ಅತ್ತಳು. ನಾನವನಿಗೆ ಅಷ್ಟೊಂದು ಬೇಡವಾಗಿ ಹೋದ್ನಾ? ಪ್ರೀತಿ ಇಲ್ಲದೆ ಇದ್ರೆ ಫ್ರೆಂಡ್ಸ್ ಆಗಿರೋಣ ಅಂತ ಹೇಳ್ಬೋದಿತ್ತು. ಯಾಕೆ ಈ ರೀತಿ ನನ್ನನ್ನ ಅವಾಯ್ಡ್ ಮಾಡ್ತಿದೀಯಾ ಗಗನ್? ನಾನು ತಂದೆ ಇದ್ದು ಅವರ ಪ್ರೀತಿನ ಕಾಣದೇ ಇದ್ದಾಗ ಅವರನ್ನ ನನ್ನ ಒಂದ್ ಮಾಡಿದ್ಯಲ್ಲ, ಅದನ್ನ ಮರೀಲ? ಅಥವಾ ಮೌನಗೌರಿ ಅಂತಿದ್ದ ನನ್ನ ಮಾತಿನ ಮಲ್ಲಿ ಮಾಡಿದ್ಯಲ್ಲ, ಅದನ್ನ ಮರೀಲ? ಅಥವಾ ನನ್ನನ್ನ ಪ್ರತೀ ಕ್ಷಣ ಕಾಳಜಿ ಮಾಡಿದ್ಯಲ್ಲ, ಅದನ್ನ ಯಾವುದನ್ನ ಮರೀಲಿ ಗಗನ್? ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿ ಮಾಡ್ಬಿಟ್ಟಿದ್ದೀನಿ ಗಗನ್. ಹದಿನಾರು ಸಾವಿರ ಒಡೆಯನಾದ ಕೃಷ್ಣನೇ ಅವನ ಪ್ರೀತಿಯ ರಾಧೆಯನ್ನು ಸೇರಲಾಗಿಲ್ಲ. ಆದರೂ ಅವರಿಬ್ಬರ ಪ್ರೀತಿಯನ್ನ ಈ ಜಗತ್ತು ಮರೆಯಲು ಸಾಧ್ಯವಿಲ್ಲ. ಹಾಗೆಯೇ ನಾನು ನನ್ನ ಪ್ರೀತಿಯನ್ನು ಮರೆಯುವ ಮಾತಿಲ್ಲ. ಹಾಗಂತ ಇಷ್ಟವೇ ಇಲ್ಲದ ಗಗನ್ನನ್ನ ಪ್ರೀತಿಸು ಅಂತ ಹೇಳೋ ಮನಸ್ಸು ನಂದಲ್ಲ. ಪ್ರೀತಿ ಎರಡೂ ಕಡೆಗಳಲ್ಲಿರಬೇಕು, ಯಾವುದೇ ಒತ್ತಾಯದಿಂದಲ್ಲ. ನಾನು ಹೀಗಿದ್ರೆ ಎಲ್ಲರಿಗೂ ನೋವೇ ಎಂದು ನಿರ್ಧರಿಸಿದ ಭೂಮಿ ನಗು ಮುಖ ಹೊತ್ತು ಅಡುಗೆ ಮನೆಗೆ ಹೊರಟಿದ್ದವಳಲ್ಲಿ ಅವಳ ಅಜ್ಜಿಯೇ ಬಂದರು. ಯಾಕಮ್ಮ ತಿಂಡಿ ತಿನ್ನೋಕೆ ಬಂದಿಲ್ಲ?
ಆಗ ಹಸಿವಿರ್ಲಿಲ್ಲ ಅಜ್ಜಿ, ಹೀಗೆ ಹೊರಟಿದ್ದೆ. ಹೌದಾ ಪುಟ್ಟ, ತಗೋ ತಿಂಡಿ ತಿಂದು ಈ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಡು, ಜಾಸ್ತಿ ಟೈಮ್ ಇಲ್ಲ. ಯಾಕಜ್ಜಿ, ಏನಾದ್ರೂ ಫಂಕ್ಷನ್ ಇದೆಯಾ? ಹ್ಞೂ, ನಿನ್ನ ನೋಡೋಕೆ ಗಂಡಿನ ಕಡೆಯವರು ಬರ್ತಿದ್ದಾರೆ. ನಿಮ್ಮಪ್ಪ ನೋಡಿರೋ ಗಂಡು, ನಮಗೂ ಏನ್ ಹೇಳೋಕೆ ಆಗಿಲ್ಲ. ಒಳ್ಳೆ ಹುಡುಗ, ಭೂಮಿನ ತುಂಬಾ ಚೆನ್ನಾಗಿ ನೋಡ್ಕೋತಾನೆ ಅಂದ. ನಾವು ಸರಿ ಅಂದ್ವಿ. ಅಜ್ಜಿ, ನನ್ನನ್ನ ಒಂದ್ ಮಾತು ಕೇಳ್ದೆ ಒಪ್ಕೋಬಿಟ್ರಾ? ಏನಮ್ಮ ಮಾಡ್ಲಿ, ನಿಮ್ಮಪ್ಪ ನೋಡಿರೋ ಗಂಡು, ನಾವ್ ಹೇಗೆ ಬೇಡ ಅನ್ನೋಕೆ ಆಗತ್ತೆ. ಹಾಗಾಗಿ ಗಗನ್ಗೆ ಫೋನ್ ಮಾಡಿ ಎಲ್ಲ ಹೇಳದ್ವಲ್ಲ. ಅವ್ನು ನಿನಗೆ ಏನೂ ಹೇಳಿಲ್ವಾ? ಇಲ್ಲ ಎಂಬಂತೆ ತಲೆಯಾಡಿಸಿದಳು. ಸರಿ, ಈಗ ಅದೆಲ್ಲ ಯೋಚನೆ ಮಾಡ್ತಾ ಕುತ್ಕೊಳ್ಳೋ ಸಮಯ ಅಲ್ಲ, ಬೇಗ ರೆಡಿ ಆಗ್ಬಿಡಮ್ಮ, ಇನ್ನೇನ್ ಬಂದ್ಬಿಡ್ತಾರೆ ಎನ್ನುತ್ತಾ ಹೊರಹೋದರು. ಭೂಮಿಯ ಈಗಷ್ಟೇ ಹಿಂದಿನ ನಿರ್ಧಾರ ಒಮ್ಮೆಲೆ ಬುಡಸಮೇತ ಅಲುಗಾಡಿತು. ಒಂದರ ಮೇಲೆ ಒಂದು ಪೆಟ್ಟು ತಿಂದ ಅವಳ ಮನಸ್ಸು ನೋವಿನಿಂದಲೇ ತುಂಬಿಕೊಂಡಿತು. ಅವಳ ಅರಿವಿಲ್ಲದಂತೆ ಕಣ್ಣುಗಳಲ್ಲಿ ನೀರು ಹರಿಯಲಾರಂಭಿಸಿತು. ಒಬ್ಬರನ್ನ ಪ್ರೀತಿಸಿ ಇನ್ನೊಬ್ಬರ ಜೊತೆ ಇಡೀ ಬಾಳನ್ನು ಜೀವಿಸಬೇಕು ಎಂಬುದನ್ನ ಕಲ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಭೂಮಿಗೆ. ಹುಟ್ಟಿದಾಗಿಂದ ಇಲ್ಲಿವರೆಗೂ ಅಪ್ಪಂಗೆ ನೋವೇ ಕೊಟ್ಟಿದ್ದೀನಿ. ಈ ಒಂದು ವಿಷಯದಲ್ಲಾದರೂ ಅವರಿಷ್ಟದಂತೆ ನಡ್ಕೊಂಡು ಅವರನ್ನ ಖುಷಿಪಡಿಸಿ ಅವರ ಮುಖದಲ್ಲಿನ ಖುಷಿಯನ್ನ ನೋಡಬೇಕು. ನನ್ನ ಪ್ರೀತಿ ನನ್ನ ಜೊತೆನೇ ಇರಲಿ ಎನ್ನುತ್ತಾ ಮುಖವನ್ನು ತೊಳೆದ ಭೂಮಿ ಸೀರೆಯನ್ನುಟ್ಟು ರೆಡಿಯಾದಳು. ಆಯ್ತ ಪುಟ್ಟ ಎನ್ನುತ್ತಾ ಒಳಬಂದ ಅವರ ಅಜ್ಜಿ ಚಿಕ್ಕಮ್ಮ ಎಲ್ಲರೂ ಅವಳನ್ನ ನೋಡಿ ತುಂಬ ಖುಷಿಪಟ್ಟರು. ಸಹಜ ಸುಂದರಿ ಭೂಮಿ ಹೆಚ್ಚಾಗಿ ಸಿಂಗರಿಸಿಕೊಳ್ಳದೆ ಇದ್ದರೂ ಅಷ್ಟರಲ್ಲಿಯೇ ಭೂಮಿ ದೇವತೆಯಾಗಿ ಕಾಣುತ್ತಿದ್ದಳು. ಆದರೂ ಭೂಮಿ ಏನೋ ಕಮ್ಮಿ ಕಾಣಿಸ್ತಾ ಇದೆಯಲ್ಲ ಎಂದು ಭೂಮಿಯನ್ನು ನೋಡಿದ ಅವರ ಚಿಕ್ಕಮ್ಮ ಅವಳ ಬಲಗಲ್ಲಕ್ಕೆ ದೃಷ್ಟಿಪೊಟ್ಟನ್ನು ಚಿಕ್ಕದಾಗಿ ಇಟ್ಟು ಸ್ವಲ್ಪ ನಗಮ್ಮ ಎಂದರು. ಮನಸ್ಸಲ್ಲಿ ಅಷ್ಟೊಂದು ನೋವಿದ್ದರೆ ನಗು ತಾನೇ ಹೇಗೆ ಬರಬೇಕು? ಆದರೂ ಭೂಮಿ ಕೃತಕ ನಗು ನಕ್ಕಳಷ್ಟೇ. ಆ ಹಿರಿಯ ಜೀವ ಸಂತೋಷಪಟ್ಟುಕೊಂಡಿತು. ಇನ್ನೇನವರು ಬರೋ ಸಮಯ ಆಯ್ತು, ಇಲ್ಲೇ ಇರಮ್ಮ ಎನ್ನುತ್ತಾ ಅವಳಿಗೆ ಅಂತ ತಂದ ತಿಂಡಿಯನ್ನು ಅವಳ ಕೈಯಲ್ಲಿರಿಸಿ ತಿನ್ನು ಎನ್ನುತ್ತಾ ಹೊರಗೋದರು. ಮೈಮನಗಳಲ್ಲೆಲ್ಲ ನೋವೇ ತುಂಬಿರುವಾಗ ತಿಂಡಿಯಲ್ಲ, ಒಂದೊಟ್ಟು ನೀರು ಕುಡಿಯಲು ಸಹ ಆಗುವುದಿಲ್ಲ. ತಿಂಡಿಯನ್ನು ಟೇಬಲ್ ಮೇಲೆ ಇಟ್ಟ ಭೂಮಿ ಅಲ್ಲೇ ಕೂತಳು. ಸ್ವಲ್ಪ ಸಮಯದ ನಂತರ ಕಾರೊಂದು ಬಂದು ನಿಂತಂತ ಶಬ್ದವಾಯಿತು ಭೂಮಿಗೆ. ಏನೋ ಒಂದು ರೀತಿಯ ವಿಚಿತ್ರ ಸಂಕಟ, ಯಾರಿಗೂ ಹೇಳಲು ಆಗದೆ ಬಿಡಲು ಆಗದಂತಹ ಪರಿಸ್ಥಿತಿ. ಮನು ಹಾಗೂ ಗಗನ್ನನ್ನು ಎಲ್ಲರೂ ಮಾತನಾಡಿಸುತ್ತಿರುವುದು ಅವಳಿಗೆ ಕೇಳಿಸುತ್ತಿತ್ತು.
ತಾನು ಪ್ರೀತಿಸಿದ ಹುಡುಗನ ಎದುರಲ್ಲೇ ಬೇರೊಬ್ಬರ ಜೊತೆ ಊಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ಗಗನ್ ಇಲ್ಲಿರದೇ ಇದ್ದಿದ್ದರೆ ಹೇಗಾದರೂ ಗಟ್ಟಿ ಮನಸ್ಸು ಮಾಡಿ ಇದ್ದು ಬಿಡುತ್ತಿದ್ದಳೇನೋ. ಆದರೆ ಈಗ ಅವನೆದುರಲ್ಲೇ ಸಾಧ್ಯವಿಲ್ಲ ಅನಿಸಿತು ಅವಳಿಗೆ. ಮನಸ್ಸು ಮೂಕವಾಗಿಯೇ ರೋಧಿಸಿತು. ಅವನಿಗೆ ತಾನು ಇಷ್ಟವಿಲ್ಲ, ಹಾಗಿದ್ದ ಮೇಲೆ ತಾನವನನ್ನು ಬಯಸುವುದು ತಪ್ಪು ಎಂದು ಬುದ್ಧಿ ಅವಳಿಗೆ ತಿಳಿಸಿ ಹೇಳುತ್ತಿತ್ತು. ಮನಸ್ಸು ಅದನ್ನೊಪ್ಪಲು ತಯಾರಿರಲಿಲ್ಲ. ಇತ್ತ ರಾಧಮ್ಮನವರು, ರಾಮಚಂದ್ರ ಎಲ್ಲರೂ ನೀನೊಬ್ಬನೇ ಬಂದ್ಯಲ್ಲಪ್ಪ, ಮನೆಯವರೆಲ್ಲ ಎಲ್ಲಿ ಎಂದು ಪ್ರಶ್ನಿಸುತ್ತಿದ್ದರು. ಗಗನ್ ಮೌನ ವಹಿಸಿದ್ದ. ಆಗ ಸೋಮಯ್ಯನವರೇ ಮಾತನಾಡಿದರು. ನೋಡು ರಾಮಚಂದ್ರು, ಗಗನ್ಗೆ ತಂದೆ ತಾಯಿ ಯಾರೂ ಇಲ್ಲಪ್ಪ. ಅವನು ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಅವನ ತಂದೆ ತಾಯಿ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಅಪ್ಪ ಅಂದ ರಾಮಚಂದ್ರ. ಮನೆಯವರಿಗೂ ಆಶ್ಚರ್ಯವೇ. ಮತ್ತೆ ಮನೆಗೆ ಬಂದಾಗ ನಾನು ಅಪ್ಪ ಅಮ್ಮ ಇರೋದು ಹೊಂದಿದ್ಯಲ್ಲ ಗಗನ್ ಎಂದು ಪ್ರಶ್ನಿಸಿದ್ರು ರಾಧಮ್ಮನವರು. ಈಗ ಗಗನ್ನೇ ಮಾತನಾಡಿದ. ಮನೆಯವರಿಗೆಲ್ಲ ಕೈ ಮುಗಿದು ಕ್ಷಮಿಸುವಂತೆ ಕೇಳಿಕೊಂಡ. ತಂದೆ ತಾಯಿ ಇಲ್ಲ ಅಂತ ಹೇಳ್ಕೊಳ್ಳೋದು ತುಂಬ ಕಷ್ಟ ಅಲ್ವಾ? ಅದು ಅಲ್ಲದೆ ನಾನು ಯಾವತ್ತೂ ನನ್ನ ತಂದೆ ತಾಯಿ ಇಲ್ಲ ಅಂತ ಅಂದ್ಕೊಂಡೇ ಇಲ್ಲ ಅಂಕಲ್. ಅವರು ನನ್ನ ಪ್ರತಿ ಉಸಿರಲ್ಲೂ ನನ್ನ ಕಣಕಣದಲ್ಲೂ ತುಂಬಿಕೊಂಡಿರುವಾಗ ಹೇಗೆ ಅವರಿಲ್ಲ ಅಂದ್ಕೊಳ್ಳಿ? ಹಾಗಾಗಿ ಯಾರೇ ಕೇಳಿದ್ರೂ ನಾನು ಅಪ್ಪ ಅಮ್ಮ ಇರೋದು ಅಂತಾನೆ ಹೇಳ್ತೀನಿ. ನನಗೆ ಯಾರ ಸಿಂಪತಿನೂ ಬೇಕಿಲ್ಲ ಎಂದನು ಭಾವುಕನಾಗಿ. ಎಲ್ಲರಲ್ಲೂ ಮೌನ. ಯಾಕಂಕಲ್ ಏನೂ ಮಾತಾಡ್ತಾ ಇಲ್ಲ? ಈ ಅನಾಥನಿಗೆ ಹೇಗಪ್ಪ ನಿಮ್ಮ ಮಗಳನ್ನ ಕೊಡೋದು ಅಂತಾನ? ಹೇಗೆ ನೋಡ್ಕೋತಾನೋ ಅಂತ ಅನಿಸ್ತಿದೆ ಅಲ್ವಾ? ಅಂಕಲ್, ನನ್ನ ಪ್ರೀತಿ ಯಾವತ್ತಿಗೂ ಸುಳ್ಳಲ್ಲ. ನಾನು ಭೂಮಿನ ನೆನ್ನೆ ಮೊನ್ನೆಯಿಂದ ಪ್ರೀತಿಸ್ತಾ ಇಲ್ಲ. ಅವಳನ್ನ ನೋಡದೆ ಅವಳ ಗುಣಗಳನ್ನೆಲ್ಲ ಕೇಳಿಯೇ ಪ್ರೀತಿಸ್ತಿದ್ದೋನು. ಪ್ರೀತಿ ವಿಷಯದಲ್ಲಿ ನಾನು ಯಾವತ್ತೂ ಭೂಮಿಗೆ ಮೋಸ ಮಾಡಲ್ಲ. ಒಂದು ಅವಕಾಶ ಕೊಟ್ಟು ನೋಡಿ ಅಂಕಲ್, ಅವಳನ್ನ ನನ್ನ ಎದೆಗೂಡಲ್ಲಿ ಗುಬ್ಬಚ್ಚಿಯಂತೆ ಜೋಪಾನ ಮಾಡ್ತೀನಿ ಎಂದು ಭಾವುಕನಾಗಿ ನುಡಿದನು. ಮನೆ ಕೂಡ ಅವನ ಪ್ರೀತಿ ಗುಣಗಳ ಬಗ್ಗೆ, ಅವನ ಪ್ರೀತಿಯ ಆಳದ ಬಗ್ಗೆ ಹೇಳಿದನು. ಸೋಮಯ್ಯನವರು ಕೂಡ ಗಗನ್ಗೆ ತಂದೆ ತಾಯಿ ಇಲ್ಲದ ವಿಷಯ ನನಗೆ ತಿಳಿದಿತ್ತು. ಹಾಗೆಯೇ ಮನೈ ಗಗನ್ ಭೂಮಿಯನ್ನ ಪ್ರೀತಿಸುತ್ತಿದ್ದರಿಂದ ಹಿಡಿದು ಎಲ್ಲ ವಿಷಯಗಳನ್ನು ತನಗೆ ಮುಂಚೆ ಹೇಳಿಯೇ ನನ್ನ ಒಪ್ಪಿಗೆಯನ್ನು ಪಡೆದೆ ಇಲ್ಲಿಗೆ ಬಂದಿದ್ದು ಎಂಬುದನ್ನು ಹೇಳಿದಾಗ ಎಲ್ಲರಲ್ಲೂ ಒಂದು ರೀತಿಯ ನೆಮ್ಮದಿ. ಗಗನ್ ತುಂಬ ಒಳ್ಳೆಯ ಹುಡುಗ ಎಂಬುದು ಎಲ್ಲರಿಗೂ ತಿಳಿದ ವಿಷಯವೇ. ಆದ್ದರಿಂದ ಇದು ಅವರ ಮನಸ್ಸಿನ ಮೇಲೆ ಯಾವುದೇ ತರಹದ ಕೆಟ್ಟ ಪರಿಣಾಮವನ್ನು ಬೀರಲಿಲ್ಲ. ಬದಲಾಗಿ ಇಷ್ಟೆಲ್ಲ ನೋವನ್ನಿಟ್ಟುಕೊಂಡು ಎಲ್ಲರನ್ನೂ ನಗಿಸುತ್ತಾ ತಾನು ನಗುವಂತೆ ಇದ್ದನಲ್ಲ ಎಂದು ಅವನ ಬಗ್ಗೆ ಹೆಮ್ಮೆಯಾಯಿತು. ಇನ್ನು ರಾಮಚಂದ್ರ ತನ್ನ ನಿರ್ಧಾರವನ್ನು ತಿಳಿಸಬೇಕಿತ್ತು. ಅವನ ನಿರ್ಧಾರಕ್ಕೆ ಎಲ್ಲರೂ ಕಾಯುತ್ತಿದ್ದರು. ಗಗನ್ ಬಳಿ ಬಂದ ರಾಮಚಂದ್ರ ಅವನನ್ನು ಗಟ್ಟಿಯಾಗಿ ತಪ್ಪಿಕೊಂಡನು.
ನಿನ್ನ ಮನಸ್ಸಲ್ಲಿ ಇಷ್ಟೊಂದು ನೋವಿದ್ದರೂ ಅದನ್ನೆಲ್ಲ ಮನಸ್ಸಲ್ಲೇ ಇಟ್ಕೊಂಡು ನಮ್ಮನ್ನೆಲ್ಲ ನಗಿಸ್ತಾ ಇಡೀ ಮನೆಯನ್ನೇ ಖುಷಿಯಾಗಿ ಇಟ್ಕೊಂಡವನು ನನ್ನ ಮಗಳನ್ನ ಖುಷಿಯಾಗಿ ಇಟ್ಕೊಳ್ದೇ ಇರ್ತೀಯಾ? ನಾನು ಪ್ರೀತಿಸಿ ಮದುವೆ ಆದವನೇ. ಆದರೆ ನಿಜ ಹೇಳ್ತೀನಿ ಗಗನ್, ನಿನ್ನಷ್ಟು ನೀನು ಭೂಮಿಯನ್ನು ಪ್ರೀತಿಸುವಷ್ಟು ನಾನು ಕೂಡ ನನ್ನ ಹೆಂಡತಿಯನ್ನ ಪ್ರೀತಿಸಿಲ್ಲ. ಅವಳನ್ನು ನೋಡದೆ ಪ್ರೀತಿಸಿರೋನು ನೀನು. ಅನಾಥ ಅನ್ನೋ ಮಾತ್ರಕ್ಕೆ ನಿನ್ನ ನಿನ್ನ ಪ್ರೀತಿಯಿಂದ ದೂರ ಮಾಡುವಷ್ಟು ಕಟಕನಲ್ಲ ಎಂದು ಅವರಿಬ್ಬರ ಪ್ರೀತಿಗೆ ಅನುಮತಿ ಕೊಟ್ಟ. ಎಲ್ಲರಿಗೂ ಸಂತೋಷವೇ. ಭೂಮಿ ಯಾಕೋ ಸಪ್ಪಗಿದ್ದಾಳೆ ಎಂದಾಗ ಗಗನ್ ಅವನ ಅವಳ ಮಧ್ಯೆ ಆದ ಮಾತುಕತೆಯನ್ನು ಹೇಳಿ ಅವಳನ್ನ ಸಮಾಧಾನ ಮಾಡಿ ಕರೆದುಕೊಂಡು ಬರುತ್ತೇನೆ ಎಂದು ಅವಳ ರೂಮ್ನತ್ತ ಓಡಿದನು. ಎಲ್ಲರೂ ಸಂತೋಷದಿಂದ ನಕ್ಕರು. ಇಷ್ಟೆಲ್ಲ ಮಾತುಕತೆ ನಡೆದರೂ ಭೂಮಿಗೆ ಇದೆಲ್ಲದರ ಪರಿವೇ ಇರುವುದಿಲ್ಲ. ಮಂಚದ ಒಂದು ಮೂಲೆಯಲ್ಲಿ ಮುದುಡಿ ಕೂತಿರುತ್ತಾಳೆ. ಗಗನ್ ಬಂದು ನಿಂತಿದ್ದರ ಪರಿವೆಯೂ ಇದ್ದಂತಿರಲಿಲ್ಲ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.